ಹದಿಮೂರು ತಿಂಗಳಿಂದ ಕೆಲಸ ಮಾಡಿದ ಗುತ್ತಿಗೆದಾರರಿಗೆ ಬಿಲ್ ಬರ್ತಾಯಿಲ್ಲ ಹದಿಮೂರು ತಿಂಗಳಿಂದ ಇದು ಗುತ್ತಿಗೆದಾರರ ಕಷ್ಟ ಆದರೆ ಹೊಸ ಕಾಮಗಾರಿ ಅನ್ನೋದನ್ನು ಕೈಗೆತ್ಕೊಳ್ತಾನೇ ಇಲ್ಲ ಹೊಸ ಕಾಮಗಾರಿ ಅಕಸ್ಮಾತ್ ಟೆಂಡರು ಕರೆದ್ರೂ ಇವತ್ತು ಯಾರೂ ಕೂಡ ಅದನ್ನ ಟೆಂಡ್ರಿಗೆ ಅಪ್ಲೈ ಮಾಡಬೇಕು ಅನ್ನುವಂಥ ಮನಸ್ಥಿತಿಯಲ್ಲೂ ಕೂಡ ಇವತ್ತಿಲ್ಲ ಇದು ಇರುವಂಥ ಸ್ಥಿತಿ ವಾಸ್ತವಿಕ ಸಂಗತಿಗೆ ಕನ್ನಡಿ ಹಿಡಿಯುವ ಕೆಲಸವನ್ನು ರಾಯರೆಡ್ಡಿಯವರು ಮಾಡಿದ್ದಾರೆ ಸರ್ಕಾರ ದಿವಾಳಿಯ ಅಂಚಿಗೆ ಬಂದು ತಲುಪಿದೆ ಇಲ್ಲದೇ ಇದ್ದರೆ ಈ ಸಾಲದ ಏನದು ಸಾಲದ ಬಾಕಿ ಕಟ್ತಾರಲ್ಲ ಏನದು ಏನು ಹೇಳಿದ್ರಲ್ಲ ಅದಕ್ಕೂ ಸೆಸ್ ಅಂತ ಅಂದರೆ ಮಾಟಿಗೇಷನ್ ಮಾಡ್ತಾರಲ್ಲ ಮಾಟಿಗೇಜ್ ಮಾಡ್ತಾರಲ್ಲ ಮಾಟಿಗೇಜ್ ಮಾಡೋದಕ್ಕೂ ಕೂಡ ಒನ್ ಪಾಯಿಂಟ್ ಸಿಕ್ಸ್ ಪರ್ಸೆಂಟ್ ದುಡ್ಡು ಕಟ್ಟಬೇಕಂತೆ ನೀವು ಹತ್ತು ಲಕ್ಷ ಸಾಲ ತಗೋಬೇಕು ಅಂತೇಳಿದ್ರೆ ಅದಕ್ಕೆ ಸುಮಾರು ಹದಿನಾರು ಸಾವಿರ ರೂಪಾಯಿ ನೀವು ಕಟ್ಟಬೇಕು ಈ ಔರಂಗಜೇಬು ತಲೆಗಂದಯ್ಯ ಬಿಚ್ಚಿದ್ನಲ್ಲ ಇವರು ರೈತರನ್ನು ಸಾಲ್ಗಾರರ ಮೇಲೂ ತೆರಿಗೆ ಹಾಕ್ತವ್ರೆ ಹಾಂ ಪತ್ರ ವಾಪಸ್ ತಗೊಳ್ಬೇಕು ಅಂದರೆ ಅದಕ್ಕೂ ದುಡ್ಡು ಕಟ್ಟಬೇಕಂತೆ ಈ ಪರಿಸ್ಥಿತಿ ಇದೆ ಇಷ್ಟಾದ ಮೇಲೂ ದಿವಾಳಿಯಾಗಿದೆ ಎಲ್ಲ ಬೆಲೆ ಏರಿಕೆ ಮಾಡಿದ ಮೇಲೂ ಕೂಡ ಖಜಾನೆ ಖಾಲಿ ಅಂತೇಳಿದ್ರೆ ಖಜಾನೆಗೆ ಕನ್ನ ಹಾಕಿರಬೇಕು ಅಂತ ನನ್ನ ನನಗೆ ಸಂಶಯ ಬರ್ತಾ ಇದೆ ಯಾರೋ ದೊಡ್ಡ ಕನ್ನನೇ ಹಾಕಿರಬೇಕು ದೊಡ್ಡ ಕನ್ನ ಹಾಕಿರೋದ್ರಿಂದಲೇ ಖಜಾನೆ ಖಾಲಿ ಆಗಿರ್ಬೋದು ಅಂತ ನನಗೆ ಅನುಮಾನ ಬರ್ತಾ ಇದೆ ಸ ಆರ್ಥಿಕ ತಜ್ಞರೆಲ್ಲರೂ ಹಿರಿಯರಿದ್ದಾರೆ ಅವರು ಯಾರು ಕಣ್ಣು ಹಾಕಿದ್ದಾರೆ ಎಲ್ಲಿ ಕಣ್ಣು ಹಾಕಿದ್ದಾರೆ ಅಂತ ಪತ್ತೆ ಹಚ್ಚಬೇಕು ಕೆಲವು ಸರಿ ಏನಾಗುತ್ತೆ ಬೇಲಿನೇದು ಹೊಲ ಇದ್ದರೆ ಇನ್ನು ಹೊಲದ ರಕ್ಷಣೆ ಯಾರು ಮಾಡ್ತಾರೆ ನೀವು ಹೊಲದ ರಕ್ಷಣೆಗೆ ಅಂತ ಬೆಲೆ ಹಾಕಿರ್ತೀರಿ ಬಸವಣ್ಣವ್ರದ್ದು ಒಂದು ವಚನ ಇದೆಯಲ್ಲ ಏರಿ ನೀರುಂಬಡೆ ಬೇಲಿ ಹೊಲ ಮೈಯ್ದೊಡೆ ತಾಯ ಹಾಲೇ ನಂಜಾಗಿ ಕೊಲಬೇ ಮನೆಯಾಕೆ ಅದೇನೋ ಒಂದು ಶಬ್ದ ಇದೆ ಮನೆಯಲ್ಲಿ ಮನೆ ಒಡ ಮನೆ ಯಾಕೆ ಮನೆ ಒಡತಿರ್ತಾಳಲ್ಲ ಆಕೆಯೇ ಮನೆಯಲ್ಲಿ ಕಳುವಡೆ ಇನ್ಯಾರಿಗೆ ದೂರಲ್ಲಿ ಕೂಡಲ ಸಂಗಮ ದೇವ ಅಂತ ಹೇಳಿದ್ರಲ್ಲ ನಾವು ಅದೇ ವಚನ ಹೇಳೋ ಸ್ಥಿತಿ ಬಂದಿದೆ ಬೇಲಿನೇ ಧೊಲೆಮೆ ಇದ್ದರೆ ರಕ್ಷಣೆಗೆ ಅಂತಿರೋರೇ ಭಕ್ಷಕರಾದರೆ ಯಾರು ರಕ್ಷಣೆ ಮಾಡೋದು ಬಹುಶಃ ಖಜಾನೆ ಇಷ್ಟೆಲ್ಲ ತೆರಿಗೆ ಹೆಚ್ಚಳ ಮಾಡಿದ ನಂತರ ಖಜಾ ಖಜಾನೆ ಖಾಲಿಯಾಗಿದೆ ಅಂದರೆ ನೂರಕ್ಕೆ ನೂರು ಖಜಾನೆಗೆ ದೊಡ್ಡ ದರೋಡೆಕಾರರ ತಂಡವೇ ಕನ್ನ ಹಾಕಿದೆ ಆ ಹೊರಡಕ್ಕೆ ಆಂಧ್ರದವರಂತೂ ಖಂಡಿತ ಅಲ್ಲ ತೆಲಂಗಾಣದವರು ಅಲ್ಲ ಕರ್ನಾಟಕದಲ್ಲಿ ಆಡಳಿತ ನಡೆಸುವಂಥ ಯಾರು ರಕ್ಷಣೆಗಿರಬೇಕು ಅವರೇ ಭಕ್ಷಕರಾಗಿರ್ಬೋದು ಅನ್ನೋದು ನನಗೆ ಇರುವ ಸಂಶಯ